Hello, good morning. ಇದು fourth week fat to fit ಚಾಲೆಂಜ್ಗೆ participate ಮಾಡಿರೋರೆಲ್ಲ ಬಂದಿದ್ದಾರೆ. ಇವಾಗ ಎಲ್ಲರೂ ಬಂದು ಇವಾಗ ಶುರು ಆಗ್ತಿದೆ ಫ್ಯಾಟ್ ಟು ಫಿಟ್ ಚಾಲೆಂಜ್. ನೋಡಿ, ಇಲ್ಲಿ ನಮ್ಮ ಚೇತಕ್ ಹೈಟ್ ಚೆಕ್ ಮಾಡ್ತಿದ್ದಾನೆ, ವೆಯ್ಟ್ ಚೆಕ್ ಮಾಡೋಕ್ಕೋಸ್ಕರ. ಇವರು ಹೊಸ ಗೆಸ್ಟ್ ಬಂದಿದ್ದಾರೆ ನಮ್ಮದು ಕ್ಲಬ್ಗೆ ಇವತ್ತು, welcome ಮಾಡ್ಕೋತಿದ್ದೀವಿ ಅವ್ರನ್ನ. ಇವ್ರು ನೋಡಿ ನಮ್ಮದು ಅಟೆಂಡೆನ್ಸ್ ಹಾಕೋತಾರೆ ಎಲ್ಲರೂ, ಯಾರ್ಯಾರು ಬಂದಿದ್ದಾರೆ ಅಂತ. ಹಾಯ್ ಹಾಯ್. ನೋಡಿ, ಇನ್ನೂ ಫುಲ್ ಆಗಿಲ್ಲ, ಇನ್ನೊಂದು ಹತ್ತು ನಿಮಿಷದೊಳಗಡೆ ಫುಲ್ ಚೇರ್ಸ್ ಎಲ್ಲ ಫುಲ್ ಆಗಿಬಿಡುತ್ತೆ. ಮತ್ತು
ಎಷ್ಟು ಎಷ್ಟು ಅದಲ್ಲ ಸೆಂಟ್ರ್
ಎಲ್ಲರೂ ಇಲ್ಲಿ ವೆಯ್ಟ್ ಚೆಕ್ ಮಾಡ್ಕೋತಿದ್ದಾರೆ, ಯಾವ ಈ ವೀಕಲ್ಲಿ ಎಷ್ಟು ಜನ ವೆಯ್ಟ್ ಲಾಸ್ ಆಗಿದ್ದಾರೆ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀವಿ ಅಂತ.
ಹಾ ಇವಾಗ ಅದಲ್ಲ ಅದಲ್ಲ ಅಲ್ಲಿ ಅಲ್ಲಿ
ಇವರೆಲ್ಲ ಕೋಚಸ್, ಎಲ್ರಿಗೂ ಇಂಡಿವಿಜುವಲ್ ಕೋಚಸ್ ಇರ್ತಾರೆ, ಒಂದೊಂದು ಟೀಮ್ ಇರುತ್ತೆ, ಪ್ರತಿ ಟೀಮ್ಗೂ ಇಂಡಿವಿಜುವಲ್ ಕೋಚಸ್ಗಳಿರ್ತಾರೆ. ಹಾಯ್, ಇವರು ನೋಡಿ ಪಾರ್ಟಿಸಿಪೇಟ್ ನಮ್ಮ. ಹಾಯ್. ಮತ್ತೆ ನೋಡಿ ಇಲ್ಲಿ ಅಫ್ರೆಶ್ ರೆಡಿ ಮಾಡ್ತಿದ್ದಾರೆ ಇವರು, ಸವಿತಾ ಮೇಡಮ್ ಅವರು. Hi, good morning. Fresh energy drink. ಮತ್ತೆ ನೋಡಿ ಇವರು ನಮ್ಮದು ಮೇಯ್ನ್ ಸ್ಟೆಫ್ ಇವರು, ಇವರಿಬ್ಬರು ಮೇಯ್ನ್ ಸ್ಟೆಫ್ಸ್ ಇವರು. ಇಲ್ಲಿ ನಮ್ಮದು hundred percent nutritious low calorie ಫುಡ್ನ ರೆಡಿ ಮಾಡ್ತಿದ್ದಾರೆ. ಶೇಕ್ ರೆಡಿ ಆಗ್ತಿದೆ. ಓಕೆ, ಇವರು ಇನ್ನು ಫ್ಯಾಟ್ ಫಿಟ್ ಚ ನೋಡಿ, ಇವ್ರು ಯಾಕೆ ಇಲ್ಲಿ ಕೂತಿದ್ದಾರೆ ರೂಮಲ್ಲಿ ಅಂತ ಡೌಟ್ ಆಗ್ತಿದೆಯಾ? ಯಾಕೆ ಅಂತಂದರೆ ಇವ್ರು ಇನ್ನೂ ಫ್ಯಾಟ್ ಟು ಫಿಟ್ಗೆ ಜಾಯಿನ್ ಆಗಿಲ್ಲ, ಅದಕ್ಕೆ ಇಲ್ಲಿ ಕೂತಿದ್ದಾರೆ. ನೀವು ಜಾಯ್ನ್ ಆಗಿದ್ದಾರೆ, ಇವ್ರು ಎಕ್ಸಸೈಸ್ ಮಾಡ್ಬೇಕಂತ ಇಲ್ಲಿ ಕೂತಿದ್ದಾರೆ. ಓಕೆ, ಎಸ್ ಎಸ್ ಎಸ್. ಇವರಿಷ್ಟೇ ಜನ ಅಲ್ಲ, ನಾನು ಕೂಡ ಫ್ಯಾಟ್ ಟು ಫಿಟ್ಗೆ ಜಾಯಿನ್ ಆಗಿದ್ದೀನಿ. ನಂದು ಫ್ಯಾಟ್ ಲಾಸ್ ಆಗಿದೆ.
ಹ್ಮ್ ಈಗ ರೆಡ್ ಪೆನ್ ತಗೊಂಡು ಎಲ್ಲದಕ್ಕೂ ರೌಂಡ್ ಹಾಕು.
ಇದು ಮಿಷಿನ್ನ ಸೆಟ್ ಮಾಡೋ ವಿಧಾನ. ಈ ಮಿಷಿನ್ನಲ್ಲಿ ಇದನ್ನು ಫ್ಯಾಟ್, ಇದನ್ನು ಕರಡ ಸ್ಕ್ಯಾನ್ ಅಂತ ಹೇಳ್ತಾರೆ. ಇದನ್ನು ಆನ್ ಮಾಡಿದ್ಮೇಲೆ ಅಲ್ಲಿ ಡೇಟು ಟೈಮ್ ಎಲ್ಲ ಬರುತ್ತೆ. ನೆಕ್ಸ್ಟು ಈ ಸ್ವಿಚ್ನ ಆನ್ ಮಾಡಿದ್ರೆ ಅಲ್ಲಿ ಏಜ್ ಬರುತ್ತೆ, ಏಜ್ ಸೆಲೆಕ್ಟ್ ಮಾಡಬೇಕು.
ಜಾಸ್ತಿ,
ಅದಾದಮೇಲೆ ಮೆನ್ ವುಮನ್
ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ, ಏಜ್ ಜಾಸ್ತಿ,
ಜೆಂಡರ್ನ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ಹೈಟ್ನ ಸೆಲೆಕ್ಟ್ ಮಾಡಬೇಕು.
ಲಾಸ್ಟ್ ಲಾಸ್ಟ್ ಮಸಲ್ ಮಾಸ್ ಅದು ಕಡಿಮೆ. ಈಗ ಅದು
ಅದಿಷ್ಟನ್ನು ಸೆಲೆಕ್ಟ್ ಮಾಡಿ ಓಕೆ ಮಾಡಿದ್ಮೇಲೆ ಅದು ಮತ್ತೆ ಜೀರೋ ಬರುತ್ತೆ.
ಮತ್ತು ಅದ್ರ ಮೇಲೆ ನಿಂತ್ಕೊಂಡ್ರೆ ವೆಯ್ಟ್ ಎಷ್ಟಿದೆ ಅಂತ ಬರುತ್ತೆ.
ನಿಂತ್ಕೊಂಡು ವೆಯ್ಟ್.
ಮತ್ತು ಈ ಥರ ಹಿಡ್ಕೊಂಡ್ರೆ ಫುಲ್ ಬಾಡಿನ ಸ್ಕ್ಯಾನ್ ಮಾಡುತ್ತೆ.
ಓಯ್, ಅಲ್ಲಿಲ್ಲ ಸಾಕು.
Height, weight, visceral fat, trunk fat, fat, body age, B M I, B M R ಎಲ್ಲ ಗೊತ್ತಾಗ್ಬಿಡುತ್ತೆ ಇವಾಗ. ಇವ್ರು ನೋಡಿ, ಪ್ರಭಾ ಮೇಡಮ್ ಅವ್ರಿಗೆ ಕ್ಯೂರಿಯಾಸಿಟಿ, ಶ್ವೇತಾ ಎಷ್ಟು ವೆಯ್ಟ್ ಲಾಸ್ ಆಗಿದ್ದಾರೆ ಅಂತ.
Yes sir.
ತೊಗೊಂಬಿಡ.
ಸರ್ ಸರ್ ವೆಯ್ಟ್ ಲಾಸ್ ಆಗಿರೋದು ಇದನ್ನು ತಗೊಳ್ಳಿ ಅಲ್ಲಿ.
ಇವಾಗ ನೋಡಿ.
ಆಯ್ತು ಮೇಡಮ್, ಇದು ಒಂದು ಚೆಕ್ ಮಾಡೋಣ.
ಹಾಂ ಹಾಂ ಏನಾಯ್ತಾ?
ಹೊಸ ಹಾಂ,
thank you. ಇವಾಗ ನಾನು ಅಫ್ರೆಶ್ ತಗೋತಿದ್ದೀನಿ.
ನಿಮ್ದಾಯ್ತಾ ಸರ್ ಅಫ್ರೆಶ್?
ಇಲ್ಲ ಕೊಡಿ ಮೇಡಮ್, ನನಗೊಂದು ಅಫ್ರೆಶ್ ಕೊಡಿ madam. Thank you so much madam.
Welcome sir.
Madam, ನಾನು ಈಗ ತಾನೇ ಹೇಳಿದೆ, ನೋಡಿದ್ರಾ? ಗಾಳಿ ಬರುತ್ತೆ, ಜಸ್ಟ್ ಇನ್ನು ಒಳಗೆ ಬಿಟ್ಟಿಲ್ಲ.
ನಾನು ಬಳಸಿ ಯಮ್ಮಿ ಯಮ್ಮಿ ಶೇಕ್ ಆಗ್ತಾ ಇದ್ದೀವಿ.
Shake ready ನೋಡಿ. ಶೇಕ್ ಇವಾಗ ಸರ್ವ್ ಮಾಡ್ತಿದ್ದೀವಿ
ಸೂಪರ್ ಆಗಿದೆ, ಫ್ಲೇವರು ಗಮ್ ಅಂತ ಇದೆ, ಸ್ಮೆಲ್ಲು ಸೂಪರು, ಟೇಸ್ಟು ಸೂಪರು. ಕುಡಿದವರು ಮಸ್ತಾಗಿ ಆಗ್ತಾರೆ.
ಎರಡು ಮಾಡಿದಾಗಲೇ ನಿಮಗೆ ಇದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಆಗೋದು. ಸೊ ಇದು ಮಾಡಿದಾಗ ನಿಮಗೆ ಆಬ್ವಿಯಸ್ ಆಗಿ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ, ಓಕೆನಾ? ಬೆಳಗಿನ ತಿಂಡಿಯಲ್ಲಿ ನಮ್ಮದು ಟೂ ಫಿಫ್ಟಿ ಕ್ಯಾಲರೀಸ್ ಇರುತ್ತೆ. ತಿರುಗಿ ಸಾಯಂಕಾಲದ ಇದರಲ್ಲಿ ಡಿನ್ನರಲ್ಲೂ ನಮ್ಮದು ಟೂ ಫಿಫ್ಟಿ ಕ್ಯಾಲರೀಸ್. ಸೊ ಈಸಿಯಾಗಿ ಫೈವ್ ಹಂಡ್ರೆಡ್ ಕ್ಯಾಲರೀಸ್ಗೆ ನಮಗೆ ವಿತ್ ನ್ಯೂಟ್ರಿಷನ್ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ನಮಗೆ
ನೋಡಿ. ಹೊಸ ಮದುವೆ ಗಂಡು ಶೇಕ್ ಹಾಕ್ಸ್ಕೊತಿದ್ದಾರೆ.
ಇನ್ನು ಮಧ್ಯಾಹ್ನದ ಊಟದಲ್ಲಿ ನೀವು ಏನು ಫಾಲೋ ಮೇಲೆ ಮಾಡ್ಕೊಳ್ಳಿ.
ಈಗ ಒಂದು ತಿಂಗಳು ಆಗಿದೆ ಮದುವೆ ಆಗಿ ಇವರಷ್ಟೇ. Thank you.
Okay, ಆಮೇಲೆ B one B two B twelve ಆಯಿತು. Next B six. Okay, ಹೇಳಿ, ಹೈಡ್ರೇಟ್ ತಗೊಳ್ಳೋರು ಗೊತ್ತಿರ್ಬೇಕಲ್ವಾ? ಹ್ಮ್ ಹೇಳಿ ಸರ್. ಅಲ್ಲಿಗೆ ನೋಡಿಲ್ಲ, ಪ್ಯಾಕೆಟ್ ನೋಡಿಲ್ಲ.
ಎಲೆಕ್ಟ್ರೋಲೈಟ್ ಇದೆ ಅದರಲ್ಲಿ, ಎಲೆಕ್ಟ್ರೋಲೈಟ್ ಇದೆ ಅದರಲ್ಲಿ, ಅಂಡ್ ಬಿ ಟ್ವೆಲ್ ಇದೆ.
ಬಿ ಟ್ವೆಲ್ ಬರ್ದಿದಾರ? ಬಿ ತ್ರೀ ಇಲ್ವಾ?
ಇಷ್ಟೇನಾ?
ಅಂತ. ಸೊ ಬಂದಿದ್ದು ಫೋರ್ ಮಂತ್ಸಲ್ಲೇ ಏಯ್ಟಿ ಕಿಲೋ ವೆಯ್ಟ್ ಲಾಸ್ ಆದೆ. ಸೊ ನನಗೆ ಇಲ್ಲೇ ಕ್ಲಬ್ಬಿಗೆ ಬರುವಾಗ ನನಗೆ ಕಣ್ಣೆಲ್ಲ ಮಂಜು ಮಂಜು ಆಗ್ಬಿಡೋದು, ಭಯಂಕರ ಟಯರ್ಡ್ ಆಗೋದು, ಸುಸ್ತಾಗೋದು. ನಾನು ನನ್ನ ಸ್ಪಾನ್ಸರ್ನು ಕೇಳ್ತಿದ್ದೆ, ಇನ್ನೇನು ತಗೊಬೇಕೆಲ್ಲ ಸಪ್ಲಿಮೆಂಟ್ಸ್ ಎಲ್ಲ ತಿಂತಿದ್ದೀನಿ, ನನಗೆ ಹಿಂಗೆ ಆಗ್ತಿದೆ, ಏರ್ ಫಾಲ್ ಆಗ್ತಿದೆ, ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗ್ತಿದೆ, ಸುಸ್ತಾಗ್ತಿದೆ, ಹಂಗೆ ಆಗ್ತಿಲ್ಲ ನನಗೆ. ಊಟ ಮಾಡಿದ ಕೂಡಲೇ ಇಮ್ಮಿಡಿಯೇಟ್ ನನಗೆ ಸುಸ್ತಾಗ್ಬಿಡೋದು, ರೆಸ್ಟ್ ಮಾಡಲೇಬೇಕು ಹಂಗಾಗ್ಬಿಡೋದು. ಒಂದ್ಸರಿ ಬಿಂದು ಮೇಡಮ್ ಹತ್ರ ಡಿಸ್ಕಸ್ ಮಾಡಿದಾಗ ಒಂದ್ಸರಿ ಹೋಗಿ ನೀನು ಬಿ ಟ್ವೆಲ್ ಚೆಕ್ ಮಾಡ್ಸಮ್ಮ ಅಂದ್ರು. ಚೆಕ್ ಮಾಡಿಸಿದ್ರೆ ಲೀಸ್ಟ್ ಬಂದ್ಬಿಟ್ಟಿತ್ತು. ನಾವೇನು ಅಂದರೆ ವೆಜಿಟೇರಿಯನ್ಸು, ಅದು ಪ್ಯೂರ್ ವೆಜಿಟೇರಿಯನ್ಸ್. ನಾವು ಸ್ವಲ್ಪ ಊಟ ಜಾಸ್ತಿ ಅಂದ್ ಅಂದಮೇಲೆ ನಮ್ಗೆ ಎಲ್ಲಿ ಸಿಕ್ಕುತ್ತೆ ಮಿನರಲ್ಸು, ವೈಟಮಿನ್ಸು ಎಲ್ಲ?
ಮೇಡಮ್, ನಿಮ್ಮ ಫೋನ್ ಲಾಗೌಟ್ ಆಗಿ.
ನಾವು ಕುಡಿಯೋ ಶೇಕಲ್ಲೂ ಸಾಕಾಗಲ್ಲ. ಎರಡು ಟೈಮ್ ಶೇಕ್ ಕುಡಿತೀನಿ, ಮಿನಿಮಮ್ ಸಪ್ಲಿಮೆಂಟ್ಸ್ ಆ್ಯಡ್ ಮಾಡ್ಕೊತೀನಿ ಅಂದ್ರೂ ಸಾಕಾಗಲ್ಲ. ಯೂಸ್ ಮಾಡೋದನ್ನು ಕರೆಕ್ಟಾಗಿ ತಿಳ್ಕೊಂಡು ಯೂಸ್ ಮಾಡಬೇಕು, ಯೂಸ್ ಆಗೋ ಥರ ಮಾಡಬೇಕು. ನಾವು ರಾಂಗ್ ರಾಂಗಾಗೆಲ್ಲ ಯೂಸ್ ಮಾಡ್ತಿರ್ತೀವಿ. ಸೊ ಅದಾದ್ಮೇಲೆ ಚೆಕ್ ಮಾಡಿಸಿದ್ಮೇಲೆ ನನಗೆ ಒಂದು ತಿಂಗಳು ಟ್ರೀಟ್ಮೆಂಟು ತೊಗೊಂಡೆ ನಾನು. ಅವ್ರಿಗೆ ಹೇಳಿ ಬಂದೆ ನಾನು, ಇಲ್ಲ ನಂದು ನಾನು ಹರ್ಬಲೈಫ್ ವೆಲ್ನೆಸ್ ಕೋಚ್ ಇದ್ದೀನಿ, ನಾನು ಸಪ್ಲಿಮೆಂಟ್ಸಲ್ಲಿ ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ನನಗೆ ಇನ್ನೂ ಜಾಸ್ತಿ ಆಯ್ತು. ಅವ್ರು ಹೇಳಿದ್ರು ಟ್ರೀಟ್ಮೆಂಟ್ ತೊಗೊಳ ತಗೋಬಿಡಿ. ಆಮೇಲೆ ಮತ್ತೆ ಬಂದು ಬಿಂದು ಮೇಡಮ್ ಹತ್ರ ಡಿಸ್ಕಸ್ ಮಾಡಿದೆ ನಾನು, ಹಿಂಗೆ ಹೇಳಿದ್ರು ಮೇಡಮ್ ಅಂತ. ಬೆಟರ್ ಅಮ್ಮ ನೀನು ಹೋಗಿ ಟ್ರೀಟ್ಮೆಂಟ್ ತಗೋ, ಅದ್ರ ಜೊತೆನಲ್ಲಿ ಹೈಡ್ರೇಟನ್ನ ಎವ್ರಿ ಡೇ ಆ್ಯಡ್ ಮಾಡ್ಕೊ, ನಿನಗೆ ಬೆನಿಫಿಟ್ ಬೇಗ ಸಿಕ್ಕುತ್ತೆ, ಅಂದರೆ ಬೇಗ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳಿದ್ರು. ಸೊ ನಾನು ಮಾಡಿದ್ದಕ್ಕೆ ನನಗೆ ಬಿ ಟ್ವೆಲ್ ಡಿಫಿಷಿಯನ್ಸಿ ಕಂಟ್ರೋಲಿಗೆ ಬಂತು. ಸೊ ನಾವು ಅಂದ್ಕೊಳ್ಳೋದು ಹೆಂಗೆ ಅಂದರೆ, ಹೈಡ್ರೇಟ್ ಅಂದರೆ ಬರೀ ಎನರ್ಜಿ ಡ್ರಿಂಕ್ ಅನ್ಕೊಂತೀವಿ. ಎನರ್ಜಿ ಡ್ರಿಂಕ್ ಅಲ್ಲ, ನಮ್ಮ ಬಾಡಿಗೆ ಮಿನರಲ್ಸ್ ಏನು ಕಡಿಮೆ ಆಗಿರುತ್ತೆ ಅದನ್ನು ಫುಲ್ಫಿಲ್ ಮಾಡಿ ನಮಗೆ ಬೇರೆ ಬೇರೆ ಥರದ ರಿಸಲ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಕಿನ್ ರಿಸಲ್ಟ್ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ನೈಲ್ ಗ್ರೋತ್ ಇರ್ಬೋದು, ಇದೆಲ್ಲನೂ ಇದೊಂದು ಹೈಡ್ರೇಟಲ್ಲಿ ಆಗುತ್ತಾ ಅಂತ ನಮ್ಗೆ ಅನ್ಸುತ್ತೆ. ಅದಾಗದೇ ಇಲ್ಲಿಂದ, ಅಂದರೆ ಅದ್ರೊಳಗಿರೋ ಅಂಥ ವೈಟಮಿನ್ಸ್ ಮಿನರಲ್ಸ್ ಇಂದಾನೇ ಆಗೋದು. ಈಸಿಯಾಗಿ ನಮ್ಗೆ ಅದನ್ನೆಲ್ಲ ಹುಡುಕಿ ತಿನ್ನೋಕ್ಕಾಗಲ್ಲ. ನಾವು ವೆಜಿಟೇರಿಯನ್ಸ್ ಇರ್ತೀವಿ ಅಂದರೆ ನಮ್ಗೆ ಎಲ್ಲಿ ಸಿಕ್ಕ ಸಿಗ್ಬೋದೇನೋ ಸ್ಮಾಲ್ ಅಮೌಂಟ್, ನಾವು ಅಷ್ಟೊಂದು ತಿನ್ನೋವಾಗ ವೆಯ್ಟ್ ಲಾಸ್ ಪ್ರೋಗ್ರಾಮಲ್ಲಿ ಇರ್ತೀವಿ ಅಥವಾ ವೆಯ್ಟ್ ಲಾಸ್ ಆಗಬೇಕು ಅಂತ ಇರ್ತೀವಿ ಅಂದರೆ ನಮ್ಗೆ ಇದನ್ನ ಇದನ್ನ ಗೊತ್ತಿಲ್ಲ, ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ ಎಲ್ಲಿ ಸಿಕ್ಕುತ್ತೆ ಬಿ ಟ್ವೆಲ್ ಬಿ ಸೀರೀಸ್ ಎಲ್ಲಿ ಸಿಕ್ಕುತ್ತೆ ಅಂದ್ರೆ ಹೇಳ್ತೀರಾ? ಯಾವ ಪ್ರಾಡಕ್ಟಲ್ಲಿ ಸಿಕ್ಕುತ್ತೆ, ಯಾವ ಫುಡ್ಡಲ್ಲಿ ಸಿಕ್ಕುತ್ತೆ? ನಂಗೆ ಗೊತ್ತಿರಂಗೆ ರೆಡ್ ಮೀಟಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾರೆ, ಫಿಶಲ್ಲಿ ಸಿಕ್ಕುತ್ತೆ, ಎಗ್ ಎಗ್ ಅಲ್ಲ ಸ್ಮಾಲ್ ಅಮೌಂಟ್. ನಾನು ಎಗ್ಗು ತಿನ್ನಲ್ಲ, ಹಂಗಾರೆ ನಂಗೆ ಹೆಂಗೆ ಬ್ಯಾಲೆನ್ಸ್ ಆಗುತ್ತೆ ಅಲ್ವಾ? ಅದಕ್ಕೆ ಈಸಿ ಸೊಲ್ಯೂಷನ್, ನಾವು ಜಾಸ್ತಿ ಎಲ್ಲ ಹುಡ್ಕೋದೆಲ್ಲ ಬೇಡ, ವೆಜ್ ಸೋರ್ಸ್ ಇದು, ಟೆನ್ಷನ್ ಎಲ್ಲ ಮಾಡ್ಕೊಳ್ಳೋದು ಬೇಡ. ನನಗೆ ಕಡಿಮೆ ಆಯಿತು, I means ಕಂಟ್ರೋಲಿಗೆ ಬಂತು. ಸೊ ಜೊತೆನಲ್ಲಿ ಇವಾಗ ಲಿಫ್ಟ್ ಆಫ್ ಅಂತಲೂ ಒಂದು ಪ್ರಾಡಕ್ಟ್, ನ್ಯೂ ಪ್ರಾಡಕ್ಟ್ ಲಾಂಚ್ ಆಗಿದೆ. ಅದ್ರೊಳಗೆ ಎನರ್ಜಿ ಡ್ರಿಂಕ್ ಥರನೇ ಕೆಲಸ ಮಾಡುತ್ತೆ, ಅದರಲ್ಲೂ ಈ ಬಿ ಸೀರೀಸ್ ವೈಟಮಿನ್ಸ್ ಇದೆ. ಅದನ್ನು ಎರಡನ್ನೂ ಆ್ಯಡ್ ಮಾಡ್ಕೊಂಡ್ರೆ ನೀವು ನೀವು ಯಾರು ಲಿಫ್ಟ್ ಆಫ್ನ ಆ್ಯಡ್ ಮಾಡ್ಕೊಂಡಿಲ್ಲ, ಒಂದ್ಸರಿನಾದ್ರೂ ಆ್ಯಡ್ ಮಾಡ್ಕೊಂಡು ನೋಡಿ.
ಏನ್ ಶೇಕ್ ಮಾಡ್ಕೊ?
ಅಲ್ಲ ಅಲ್ಲ, ಇದು ಸಪ್ರೇಟು.
ಹಾ, ವಿಡಿಯೋ ತೋರಿಸ್ತಾರೆ ಲಾಸ್ಟ್ ವಿಡಿಯೋ.
ಇದು ಸ ಇದನ್ನು ಸಪ್ರೇಟ್, ನನಗೆ ಹೇಳಿದ ಲಿಫ್ಟ್ ಆಫ್ನು ಸಪ್ರೇಟ್. ಅಂದ್ರೆ ಇವಾಗ ನಾವು ವಾಟರ್ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಮುಖ ಮುಖ ನೋಡ್ತೀವಿ, ನಮ್ಗೆ ಸುಮ್ಮನೆ ಪ್ಲೇನ್ ವಾಟರ್ ಕುಡಿಯಕ್ಕೆ ಇಷ್ಟ ಆಗಲ್ಲ ಎಷ್ಟೊಂದ್ ಜನಕ್ಕೆ ಅಲ್ವಾ? ನಮ್ಗೆ ನೀರ್ ಕೊಡ್ಬೇಕು, ಫ್ರೀಯಾಗಿ ಸಿಗೋ ನೀರ್ನೇ ಕೊಡಲ್ಲ ಅಂದ್ರೆ ಇನ್ ದುಡ್ಡು ಕೊಟ್ಬಿಟ್ಟು ಇದೆಲ್ಲ ತಿಂತೀವ? ಒಂದ್ ತಲೆಯಲ್ಲಿ ತಿಳ್ಕೊಳ್ಳಿ.
ಏನಿಲ್ಲ, ತುಂಬಾ ಈಸಿ. ಎರಡು ಶೇಕು, ಮೂರ್ ವಾಟರ್ ನೀರ್ ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ತಾರೆ. ನಮ್ಗೆ ಮೂರ್ ಲೀಟರ್ ನೀರ್ನ ನಾರ್ಮಲ್ ಪ್ಲೇನ್ ವಾಟರ್ನ ಬ್ಯಾಲೆನ್ಸ್ ಮಾಡಕ್ಕಾಗಲ್ಲ. ಲಿಫ್ಟ್ ಆಫ್ ಇರ್ಬೋದು ಅಥವಾ ಹೈಡ್ರೇಟ್ ಇರ್ಬೋದು ಅಥವಾ ಸ್ಕಿನ್ ಬೂಸ್ಟರ್ ಇರ್ಬೋದು, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಬೋದು. ನೀವು ಬೆಳಗ್ಗೆನೆ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲವರೆಗೂ ಯೂಸ್ ಮಾಡ್ಬೋದು. ಟೂ ಟು ತ್ರೀ ಲೀಟರ್ಸ್ ಈಸಿಯಾಗಿ ನಮ್ಗೆ ಮಿನರಲ್ಸು ಬ್ಯಾಲೆನ್ಸ್ ಆಗುತ್ತೆ, ವೈಟಮಿನ್ಸು ಬ್ಯಾಲೆನ್ಸ್ ಆಗುತ್ತೆ. ನಮ್ಗೆ ರಿಸಲ್ಟ್, ವೆಯ್ಟ್ ಲಾಸ್ ರಿಸಲ್ಟ್ ಬರೋದಕ್ಕೂ ಬೇಗ ಸಪೋರ್ಟ್ ಆಗುತ್ತೆ. ನಮ್ಗೆ ದಿನ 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 ಚೆನ್ನಾಗ್ ಅನ್ನಿಸ್ತಾ ಇದ್ರೆ ಯಾರಿಗೆಲ್ಲ ಇಷ್ಟ ಆಗಲ್ಲ? ಎಲ್ಲರಿಗೂ ಇಷ್ಟ. ನಾವು ದಿನ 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 ವೆಯ್ಟ್ ಲಾಸ್ ಇರ್ಬೋದು, ಅಥವಾ ವೆಯ್ಟ್ ಗೇನ್ಗೆ ಅಂತ ಬಂದಿರ್ಬೋದು, ಅಥವಾ ಸ್ಕಿನ್ ರಿಸಲ್ಟ್ಗೆ ಅಂತ ಬಂದಿರ್ಬೋದು, ಅಥವಾ ಹೆಲ್ತ್ ರಿಸಲ್ಟ್ಸ್ಗೆ ಅಂತಾನೂ ಬಂದಿರ್ಬೋದು. ಎಲ್ಲದಕ್ಕೂ ಡೈಲಿ ಏನೋ ಒಂದು ನೂರು ಗ್ರಾಮೇ ವೆಯ್ಟ್ ಲಾಸ್ ಆಗ್ಲಿ ದಿನದಿಂದ ದಿನಕ್ಕೆ ಎಷ್ಟು ಖುಷಿ, ಹೌದಾ ಅಲ್ವಾ? ಈಗ ಲಾಸ್ಟ್ ವೀಕಿಗೂ ಈ ವೀಕಿಗೂ ವೆಯ್ಟ್ ಲಾಸ್ ಆಗಿರೋರು ಖುಷಿ, ಆರ್ ಬ್ಯಾಲೆನ್ಸ್ ಮಾಡಿರೋರು ಖುಷಿ, ನಾನು ನೂರು ಗ್ರಾಮ್ನ ವೆಯ್ಟ್ ಲಾಸ್ ವೆಯ್ಟ್ ಗೇನ್ ಆಗಿಲ್ವಲ್ಲ ಅಂತ. ಬರೀ ನಾವು ವೆಯ್ಟ್ ಲಾಸ್ ಅಷ್ಟೇ ನೋಡ್ಬಾರ್ದು, ಅದ್ರ ಜೊತೆ ಫ್ಯಾಟ್ ಕಾಲಮ್ ಏನಿದೆ ಅದನ್ನು ನೋಡ್ಕೋಬೇಕು. ಅವಾಗ ನಮ್ಗೆ ಅರ್ಥ ಆಗುತ್ತೆ. ಸೊ ಇದು ನಿಮ್ ಫ್ಯಾಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ಆಯ್ತಾ? ಹೈಡ್ರೇಟ್ ಇರ್ಬೋದು, ಇನ್ನೊಂದು ರೀಬಿಲ್ಡ್ ಅಂತ ಇದೆ ಅದಿರ್ಬೋದು, ಲಿಫ್ಟ್ ಆಫ್ ಇರ್ಬೋದು. ಇದಕ್ಕಿಂತ ವಂಡರ್ಫುಲ್ ರಿಸಲ್ಟ್ ಇದೆ ನಂದೀಗ. ನನ್ನ ಫೋಟೋ ಫೋಟೋ ಕಳಿಸ್ತೀನಿ ರೀ ನಾನು. ಹಂಗಿದೆ. ನಾನು ನಾನು ಶೇಕ್ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಫೋರ್ ಫೈವ್ ಡೇಸ್ ಅನ್ಕೊಳ್ಳಿ, ಹಂಗಿದೆ. ಸೊ ನಾನು ಯಾವಾಗ ಶೇಕ್ ಸ್ಟಾರ್ಟ್ ಮಾಡಿದೆ, ಇವಾಗ ನಿಮ್ಮ ಕಣ್ಣೆದುರಿಗೆ ಇಲ್ಲಿ ಇದ್ದೀನಿ. ರಿಸಲ್ಟ್ ಇದೆಯಾ? ಇವತ್ತಿಗೆ ಇಪ್ಪತ್ತು ಕೆಜಿ ವೆಯ್ಟ್ ಲಾಸ್ ಆಗಿದ್ದೀನಿ. ನಂಗೆ ಇನ್ನೂ ವೆಯ್ಟ್ ಲಾಸ್ ಆಗ್ಬೇಕು ಅಂತ ಆಸೆ ಆಗ್ತಿದೆ. ಯಾಕೆ ಆಸೆ ಆಗ್ತಿದೆ ಗೊತ್ತಾ? ನಮ್ ನಮ್ಮನ್ನ ನೋಡಿದ್ರೆ ನಮ್ಗೆ ಖುಷಿ ಆಗ್ಬೇಕು. ನನ್ ಮನೇಲಿ ನನ್ಗೆ ಇನ್ಸ್ಪೈರ್ ಮಾಡೋದಂದ್ರೆ ನನ್ ಮಗ. ಒಂದೇನಾದ್ರೂ ಡ್ರೆಸ್ ತಗೊಂಡು ತಿನ್ಕೊಳ್ಳೋ ಅಂದ್ರೆ ಅದನ್ನ ಹೇಳ್ತಾನೆ, ಅದನ್ನ ಹಾಕ್ಬೇಕು ಅಂದ್ರೆ ನೀವು ಹಂಗ್ ಸಣ್ಣ ಆಗ್ಬೇಕು.
ನಾಲ್ಕು ತಿಂಗಳಿಂದ ಶೇಕ್ ಕುಡಿತಾ ಇದ್ದೀನಿ. ನಾನು ಬಂದಿದ್ದು ಸ್ಕಿನ್ ಅಲರ್ಜಿ, ಅಂದರೆ ಸಖತ್ತು ನನಗೆ ಇಚ್ಚಿಂಗ್ ಬರ್ತಾಯಿತ್ತು. ಮೂರು ವರ್ಷದಿಂದ ಇಚ್ಚಿಂಗ್ ಬರ್ತಾಯಿತ್ತು ನನಗೆ. ನನಗೆ ಇಚ್ಚಿಂಗ್ ಬರೋಕ್ಕೆ ಕಾರಣ ಏನು, ನಾನು ಓವರ್ ವೆಯ್ಟು ಓವರ್ ವೆಯ್ಟ್ ಇದ್ದಿದ್ದು. ನಾನು ನಾನು ನೂರು ಕೆ ಜಿ ಇದ್ದಿದ್ದು. ನಾನು ವೆಯ್ಟು ತುಂಬ ನಡೆಯೋಕ್ಕಾಗ್ತಾ ಇರಲಿಲ್ಲ ನನಗೆ. ಮೂರು ವರ್ಷ ನಾನು ಇವ್ರು ಹೇಳ್ದಂಗೆ ನಿದ್ದೆ ಮಾಡಿರಲಿಲ್ಲ. ಯಾಕೆ ನನಗೆ ಇಚ್ಚಿಂಗ್ ಜಾಸ್ತಿ, ನೈಟೆಲ್ಲ ಇಚ್ಚಿಂಗ್ ಬರ್ತಾಯಿತ್ತಲ್ಲ, ಕೆರ್ಕೊಂಡು ಕುತ್ಕೋತಾ ಇದ್ದೆ. ತುಂಬ ಮೈಯೆಲ್ಲ ಫುಲ್ ಗಾಯ ಆಗ್ತಾಯಿತ್ತು, ನೈಟ್ ನಿದ್ದೆ ಬರ್ತಾ ಇರಲಿಲ್ಲ. ಅದಕ್ಕೆ ಮಾತ್ರೆ ಮಾತ್ರೆ ಅಂತ ಡಾಕ್ಟ್ರು ಕೊಟ್ಟಿದ್ದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ನಿಮಗೆ ಅಂತ ಹೇಳಿದ್ರು. ಅದು ತೊಗೊಂಡ್ರೆ ನಂಗೆ ನಿದ್ದೆ ಬರ್ತಾಯಿತ್ತು. ಅದು ನೈಟ್ ನಿದ್ದೆ ಬರ್ತಾ ಇರಲಿಲ್ಲ, ಹಗಲು ನಿದ್ದೆ ಬರ್ತಾಯಿತ್ತು ನನಗೆ. ಅದು ಯಾವ್ಯಾವಾಗ ತಗೋತೀನಿ ಅವಾಗ ನಂಗೆ ನಿದ್ದೆ ಬರ್ತಾಯಿತ್ತು. ಹಂಗಿರುವಾಗ ನಾನು ಓವರ್ ವೆಯ್ಟ್ ಜಾಸ್ತಿ ಆದೆ, ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಊಟದ ಹ್ಯಾಬಿಟು ನಂದು ಚೆನ್ನಾಗಿರಲಿಲ್ಲ. ಆ ಊಟದ ಹ್ಯಾಬಿಟಿಂದ ನಾನು ಓವರ್ ದಪ್ಪ ಆದೆ. ಇಷ್ಟು ಇದ್ದಿದ್ದು ನಾನು. ಇಲ್ಲಿ ಬರೋ ಮುಂಚೆ ನಾನು ಇಲ್ಲಿ ಬಂದಾಗ ಈ ಫೋಟೋ ತೆಗೆದ್ಬಿಟ್ಟು ಒಂದು ಫೋಟೋ ಇಡಿ ಅಂತ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದಾಗ ನಾನೊಂದು ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ಇದೊಂದು ಫೋಟೋ ತಗೊಂಡಿದ್ದು. ನಾನು ಎಲ್ಲೂ ಫೋಟೋಗೆ ನಿಂತ್ಕೋತಾ ಇರಲಿಲ್ಲ, ದಪ್ಪ ಇದ್ನಲ್ಲ ಅಂದ್ಬಿಟ್ಟು ಫೋಟೋ ತಗೋತಾ ಇರಲಿಲ್ಲ. ಇಲ್ಲಿ ಬಂದಾಗ ಒಂದು ಫೋಟೋ ತೆಗೆದ್ಬಿಟ್ಟು ನೀವು ಕ್ಲಬ್ಬಲ್ಲಿ ಇಡಿ ಅಂದದಕ್ಕೆ ಇದೊಂದು ಕ್ಲಬ್ ನಮ್ಮ ಮನೆಯವ್ರ ಜೊತೆಲಿ ಇದ್ದಾರೆ, ಅದಕ್ಕೆ ಇದು ಮಾಡಿಬಿಟ್ಟು ನಾನು ಇದನ್ನ ಇಟ್ಟಿದ್ದೀನಿ.
ಅದು ಜೊತೆಲಿರೋದು ಇದೆ ಫೋಟೋ. ಇಲ್ಲಿ ಬಂದಾಗ ನನಗೆ ಎಲ್ಲ ಹೆಲ್ತ್ ಪ್ರಾಬ್ಲಮ್ ಏನೇನೆಲ್ಲ ಇತ್ತು ನನಗೆ ಎಲ್ಲ ಅಂಡರ್ ಕಂಟ್ರೋಲ್ ಆಗಿ ಆರಾಮಾಗಿದ್ದೀನಿ. ನನಗೆ ಎಷ್ಟೇ ಕೆಲಸ ಮಾಡಿದ್ರು ಸುಸ್ತಾಗಲ್ಲ. ವಾಕ್ ನಾನು ಡೈಲಿ ಇಪ್ಪತ್ತು ಸಾವಿರ ಸ್ಟೆಪ್ ನಡೆದ್ರು ನನಗೆ ಸುಸ್ತಾಗಲ್ಲ. ಟೂ ಟೈಮ್ ಶೇಕು, ಮಧ್ಯಾಹ್ನ ಹೆಲ್ತಿ ಫುಡ್ ತಿಂತೀನಿ, ತುಂಬ ಎನರ್ಜಿ ಆಗಿದ್ದೀನಿ. ನಮ್ಮನೆಯವರು ಶೇಕ್ ಕುಡಿತಾರೆ ರೆಗ್ಯುಲರಾಗಿ. ಇವಾಗ ಅವರು ಬೆಳಗ್ಗೆ ಟೈಮ್ ಶೇಕು ಕುಡಿತಾ ಇರಲಿಲ್ಲ, ಇವಾಗ ರೆಗ್ಯುಲರಾಗಿ ಅವರು ಕುಡಿತಾರೆ. ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಎರಡೂವರೆ ವರ್ಷದಿಂದ ನಾನು ಕ್ಲಬ್ಬಿಗೆ ಇಷ್ಟಪಟ್ಟೆ ಬರ್ತಾ ಇರೋದು. ಯಾರೋ ಬಲವಂತ ಕ್ಲಬ್ಬಿಗೆ ಬರ್ತಾ ಇಲ್ಲ, ಯಾಕೆ ನನ್ನ ರಿಸಲ್ಟ್ ಚೆನ್ನಾಗಿದೆ. ಮನೇಲಿದ್ರೆ ಇನ್ನು ಮತ್ತೆ ವಾಪಸ್ ಹೋಗ್ತೀನಿ ಅನ್ನೋ ಕಾರಣಕ್ಕೆ, ಇಲ್ಲಿದ್ರೆ ನಾನು ಹೀಗೆ ಇರ್ತೀನಿ ಅನ್ನೋ ಕಾರಣಕ್ಕೆ ಕ್ಲಬ್ಬಿಗೆ ರೆಗ್ಯುಲರ್ ಆಗಿ ಎರಡೂವರೆ ವರ್ಷದಿಂದ ನಾನು ಕ್ಲಬ್ಬಿಗೆ ಕಂಟಿನ್ಯೂ ಬರ್ತಾ ಇದ್ದೀನಿ. ಶೇಕು ನಂಗೆ ಇಷ್ಟಪಟ್ಟೆ ಕುಡಿತೀನಿ.
ಎಷ್ಟು ಕೆ ಜಿ ವೆಯ್ಟ್
ಇಪ್ಪತ್ನಾಲ್ಕು ಕೆ ಜಿ. ನಾನು ಇಲ್ಲಿ ಬಂದಾಗ ನನ್ನ ಮನೇಲಿ ಶೇಕು ಮೂರು ತಿಂಗಳ ಶೇಕ್ ಕುಡ್ದಿದ್ದೀನಿ.
ಎಷ್ಟು ಇರಿ ಇರಿ ಇರಿ. ಅಲ್ಲ, ನೀವು ಕ್ಲಾಪ್ಸ್ ಹೊಡೆದಿದ್ರೆ ಎಷ್ಟು ಕೆ ಜಿ ಅಂತ ಗೊತ್ತಾಗಲಿಲ್ಲ.
ಹಂಡ್ರೆಡು ಇಪ್ಪತ್ನಾಲ್ಕು.
ಅಲ್ಲ ಅಲ್ಲ, ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆದ್ರಿ? ಓ ಸೂಪರ್.
ಅಲ್ಲ, ಸ್ಕಿನ್ ಅಲರ್ಜಿ ಅಂದ್ರಲ್ಲ, ಅದು ಎಷ್ಟು ದಿನಕ್ಕೆ ಕಮ್ಮಿ ಆಯ್ತು?
ನಾನಿಲ್ಲಿ ಒಂದು ಹದಿನೈದು ದಿನಕ್ಕೆ ಬಂದಾಗ ನನಗೆ ಇಚ್ಚಿಂಗ್ ಕಡಿಮೆ ಆಯಿತು. ನಾನು ಸಹ ಮಾತ್ರೆ ತಗೋತಾ ಇದ್ದೆ. ಆಮೇಲೆ ಡಾಕ್ಟ್ರಿಗೆ ತೋರಿಸಿ ಇಚ್ಚಿಂಗ್ ಕಡಿಮೆ ಆಗಿದೆ ಅಂದ್ರೆ ಮಾತ್ರೆ ತಗೋಬೇಡಿ ಅಂದ್ರು ಅವರು. ಅದನ್ನೇ ಕಂಟಿನ್ಯೂ ಮಾಡಿದೆ. ಇವತ್ತಿಗೂ ನಾನು ಎರಡೂವರೆ ವರ್ಷ ಆಗಿದೆ, ಒಂದು ಸಪ್ಲಿ ಮಾತ್ರ ನಾನು ತಗೊಂಡಿಲ್ಲ ಅಲರ್ಜಿಗೆ ಅಂತಲೂ. ನನಗೆ ಇವತ್ತಿನವರೆಗೂ ನನಗೆ ಇದು ನನ್ನ ಮಜಲ್ ಪ್ರಾಬ್ಲಮ್ ಇದಾಗ್ತಾ ಇತ್ತು. ಕಾಲು ಮಡ್ಚ್ಕೊಬಿಟ್ರೆ ಮತ್ತೆ ನೆಡಕ್ಕೆ ಆಗ್ತಾ ಇರಲ್ಲ, ಯಾರೋ ಒಬ್ರು ಉಜ್ಬೇಕಾಗಿತ್ತು ಸುಮ್ಮನೆ, ಅದು ಬರ್ತಾ ಇತ್ತು. ನನಗೆ P C O D problem ಇತ್ತು. ಇವಾಗ ಅದಿಲ್ಲ, ರೆಗ್ಯುಲರಾಗಿ ಪಿ ಸಿ ಪೀರಿಯಡ್ಸ್ ಆಯ್ತೀನಿ, ರೆಗ್ಯುಲರಾಗಿ ಹೆಲ್ತಿಯಾಗಿ ಆರೋಗ್ಯವಾಗಿದ್ದೀನಿ ಅಂದರೆ ನನಗೆ ಶೇಕೆ. ಆ ಕಾರಣಕ್ಕೆ ನಾನು ಶೇಕ್ ಬಿಟ್ಟಿಲ್ಲ. ಎರಡೂವರೆ ವರ್ಷ ಆಯಿತು ನಾನು ಬರೋಕ್ಕೆ ಹಿಡ್ದಿಲ್ಲಿ. ಹಂಗಾಗಿ ಶೇಕ್ ಇಷ್ಟಪಡ್ತೀನಿ. ಇಪ್ಪತ್ನಾಲ್ಕು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ, ತುಂಬ ಆಕ್ಟಿವ್ ಆಗಿದ್ದೀನಿ. ಬ್ಯಾಕ್ ಪೇನ್ ಇತ್ತು, ಈಗ ಬ್ಯಾಕ್ ಪೇನ್ ಕಡಿಮೆ ಆಗಿದೆ, ಚೆನ್ನಾಗಾಗಿದೆ. ಸ್ಕಿನ್ನೇ ನನಗೆ ಮೇಯ್ನು, ವೆಯ್ಟ್ಗಿಂತಲ ಸ್ಕಿನ್ನೇ ಮೇಯ್ನು. ಅಷ್ಟು ನನಗೆ ತುಂಬ ಎಷ್ಟು ಅತ್ತಿದ್ದೀನಿ ಅಂದರೆ ನಮ್ಮ ಮನೆಯವ್ರಿಗೆ ಹೇಳಿವಿ, ಇದು ಹುಷಾರಾಗಲ್ವ ನನಗೆ ಅಂತ.
ಸೈಡಲ್ಲಿ ನಿಂತ್ರೆ ಹಾಂ, ಓಕೆ.
ಚಂದ್ರಕಲಾ ಒಬ್ರು ರಿಸಲ್ಟ್ ಹೇಳಿ ನಿಮ್ದು.
ಸ್ಕಿನ್ ಪ್ರಾಬ್ಲಮ್ ಇತ್ತು ನನಗೆ.
ನನಗೆ ಜನ್ವರಿಯಲ್ಲಿ ನಿಮೋನಿಯಾ ಆಗಿತ್ತು. ಆ ಟೈಮಲ್ಲಿ ತೀರಾ ಹುಷಾರು ತಪ್ಪಿ ಉಳ್ಕೊಂಡಿದ್ದೆ ಹೆಚ್ಚು.
ಜೋರಾಗಿ.
ಆ ಟೈಮಲ್ಲಿ ಅಡ್ಮಿಟ್ ಆದರೆ ಒಂದು ಫೋರ್ ಲ್ಯಾಕ್ಸ್ವರೆಗೂ ಆಗುತ್ತೆ, ನಾನು ನಿಮ್ಗೆ ಹಾಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಹೆವಿ ಡೋಸು ಟ್ಯಾಬ್ಲೆಟು, ಏನು ಆ ಟ್ಯಾಬ್ಲೆಟ್ ಮನೇಲೇ ಟ್ರೀಟ್ಮೆಂಟ್ ತೊಗೊಂಡಿದ್ರಿಂದ ಇವ್ರು ಹೇಳ್ದಂಗೆ, ಮೇಡಮ್ ಹೇಳ್ದಂಗೆ, ನನಗೂ ನೋವು, ಮನೇಲಿ ಮಕ್ಳಿಗೂ ಗಂಡನಿಗೂ ನೋವು, ದುಡ್ಡಿಗೆ ದುಡ್ಡು ಖರ್ಚು, ಈ ಥರ ಎಲ್ಲ ಖರ್ಚು ಮಾಡಿಕೊಂಡು ತೀರಾ ವೀಕಾಗಿದ್ದೆ. ನನ್ನ ಫ್ರೆಂಡ್ ಸುಲೋಚನಾ ಅವರು, ನೀವು ಗಟ್ಟಿ ಇದ್ರೇ ನಿಮ್ಮ ಫ್ಯಾಮ್ಲಿ, ನೀವು ನೀವು ಚೆನ್ನಾಗಿದ್ರೆ ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರೋದು ಅಂತೇಳಿ ಅವ್ರು ಫೋರ್ಸಬಲಿ ಕರ್ಕೊಂಬಂದರು ನನ್ನ. ಇಲ್ಲ ನಾನು ಮನೇಲೇ ತೊಗೊಳ್ತೀನಿ ಅಂದರೆ, ಇಲ್ಲ ನೀವು ಮನೇಲಿ ಇದ್ರೆ ತೊಗೊಳಲ್ಲ, ಇದು ಪ್ರಾಡಕ್ಟ್ ಬಗ್ಗೆ ನನಗೆ ಟ್ವೆಲ್ ಇಯರ್ಸ್ ಬ್ಯಾಕಿಂದ ಗೊತ್ತು, ಪ್ರಾಡಕ್ಟು ಇತ್ತು ಮನೇಲಿ, ಅದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಮುಗಿದ್ರೂ ಹಾಗೆ ಇಟ್ಕೊಂಡಿದ್ದೆ. ಅದು ಇಲ್ಲಿ ಕ್ಲಬ್ಗೆ ಶುರು ಆದಮೇಲೆ ಇಲ್ಲಿ ಒನ್ ಟೈಮ್ ಇಲ್ಲಿ ಶೇಕ್ ಕುಡಿತಾ ಇದ್ದೆ. ಮನೆಯಲ್ಲಿ ಇನ್ನು ವೆಯ್ಟ್ ಮೇಲೆ ಫೋಕಸ್ ಮಾಡ್ತಾ ಇಲ್ಲ ನಾನು. ನನಗೆ ಚೆನ್ನಾಗಿ ಅನಿಸ್ತಾ ಇದೆ, ಒಂಥರ ಸ್ಟ್ರೆಸ್ ಕಡಿಮೆ ಆಗ್ತದೆ. ಮನೇಲಿ ಯಾರ ಮೇಲೇನೂ ಈ ನಡುವೆ ಕೋಪ ಮಾಡ್ಕೊಳ್ತಾ ಇಲ್ಲ ಜಾಸ್ತಿ.
ಅದು ನಾನು ಕೋಪ ಮಾಡ್ಕೊಂಡಿರೋದ್ರಿಂದ ಮನೇಲಿ ತುಂಬ ನೆಮ್ಮದಿಯಾಗಿದ್ದಾರೆ ಎಲ್ಲರೂ. ಮೇಯ್ನ್ ಸಣ್ಣ ಸಣ್ಣ ವಿಷಯಕ್ಕೂ ರೇಗಾಡ್ತಾ ಇದ್ದೆ. ಒಂದು ನಮ್ಮ ಮನೆಯವ್ರದ್ದು ಬಿಸ್ನೆಸ್ ಲಾಸು, ಅವ್ರು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಮಕ್ಕಳು ಅವನೊಂಥರ ಸ್ಟ್ರೆಸ್ ಕೊಡ್ತಾ ಇದ್ದ ಮಗ ಕಾಲೇಜಲ್ಲಿ ಗಲಾಟೆ ಅದು ಇದು ಅಂತ ಅವನದೊಂಥರ ಸ್ಟ್ರೆಸ್ಸು, ಮಗಳದೊಂಥರ ಸ್ಟ್ರೆಸ್ಸು. ಒಟ್ಟಿನಲ್ಲಿ ಇಲ್ಲಿಗೆ ಬರೋಕ್ಕೆ ಶುರು ಆದಮೇಲೆ ನಾನು ಸ್ವಲ್ಪ ನನ್ನ ಹೆಲ್ತ್ ಕಾನ್ಷಿಯಸ್ ತೊಗೊಂಡ್ಮೇಲೆ ದುಡ್ಡು ಖರ್ಚು ಕಡಿಮೆ ಆಗಿದೆ ಹಾಸ್ಪಿಟ್ಲ್ದು. ಅದು ಕಡಿಮೆ ಆಗೋದ್ರ ಜೊತೆಯಲ್ಲಿ ಈಗ ಒಂದೊಂದೇ ಒಂದೊಂದೇ ಪಾಸಿಟಿವ್ ಇಲ್ಲಿ ಇಲ್ಲಿ ಪಾಸಿಟಿವ್ನೆಸ್ ಇರೋದ್ರಿಂದ ನನ್ಗೆ ಒಂದಿನನೂ ತಪ್ಸೋಕೆ ಇಷ್ಟ ಆಗಲ್ಲ, ಬರ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಈಗ ಎಲ್ಲ ಇಲ್ಲಿ ಬರೋಕ್ಕೆ ಶುರು ಆದಮೇಲೆ ನಾನು ಸ್ಟ್ರಾಂಗ್ನೆಸ್ ಅಲ್ಲಿ ಇರೋದ್ರಿಂದ ಹೇಗೆ ನಿಭಾಯಿಸ್ಬೇಕು ಮನೇಲಿ ಒಂದೊಂದು ರಾಂಗ್ ಇದ್ರೂ ಅಂತ ಹೇಳ್ಬಿಟ್ಟು ತಿದ್ಕೊಂಡು ಎಲ್ಲರೂ ಒಂದು ಹದಕ್ಕೆ ಬಂದಿದ್ದಾರೆ ನಮ್ಮ ಮನೇಲಿ. ನಮ್ಮ ಮನೆಯವರು ಬಿಸ್ನೆಸ್ ಲಾಸ್ ಇದರಲ್ಲಿ ಸ್ಟ್ರೆಸ್ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೋಗ್ದಿರ ಹಾಗೆ ಇದ್ದರು. ಈಗ ಅವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಒಂದು ಕಡೆ. ನನ್ನ ಮಗ ಒಂದು ಒಳ್ಳೆ ಎಜುಕೇಷನ್ ಮುಗಿಸ್ಕೊಂಡು ಒಂದು ಡೈಮಂಡ್ ಲ್ಯಾಬಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಟ್ರೈನಿಂಗ್ ತೊಗೊಳ್ತಾ ಇದ್ದಾನೆ. ಮಗಳು ಚೆನ್ನಾಗಿ ಓದ್ತಾ ಇದ್ದಾಳೆ. ಎಲ್ಲನೂ ಒಂದು ಒಟ್ಟಿನಲ್ಲಿ ನಾವು ಚೆನ್ನಾಗಿದ್ದು, ನಾವು ಒಳ್ಳೆ ಫಿಟ್ಟಾಗಿ ಹೆಲ್ತಿಯಾಗಿದ್ದರೆ ಮನೆನೂ ನಿಭಾಯಿಸ್ಬೋದು.
Eshwari ma'am.
Wow, super. ನಿಮ್ಮ ಜಾಕೆಟ್ ಬಿಚ್ಚಿ ಮೇಡಮ್, ದಪ್ಪನೇ ಕಾಣಿಸ್ತಿದ್ದೀರಾ.
ಎರಡು ಟೈಮ್ ಶೇಕು ಮತ್ತು ನಮ್ಮ ವಿಶ್ವನಾಥ್ ಸರ್ ಹೇಳಿರೋದು ಸಪ್ಲಿಮೆಂಟ್ ಎಲ್ಲ ತಗೋತಾ ಇದ್ವಿ. ನೀರು ಮಾತ್ರ ಮಾಮೂಲಿ ಫಸ್ಟು ಕುಡಿತಾ ಇಲ್ಲ, ಇಲ್ಲಿ ಬಂದಮೇಲೆ ಎಲ್ಲ ಸ್ಟಾರ್ಟ್ ಮಾಡಿದ್ದು, ಅದೇ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ವಾಕಿಂಗ್ ಮಾತ್ರ ಬೆಳಗ್ಗೆ ಸಂಜೆ ಹೋಗ್ತೀವಿ.
ಈ ವಾರ ಎಷ್ಟು? ಟೂ ಪಾಯಿಂಟ್ ಟೂ ಕಿಲೋಸಾ? ಎಷ್ಟು madam total?
Two point two two point two
ಎಷ್ಟು ವೆಯ್ಟ್ ಲಾಸ್?
over all ಈ ಇದರಲ್ಲಿ.
ಹೌದು ಸರ್. ಫಸ್ಟು ಹೋದ ಸಲನೇ ಹನ್ನೆರಡು ಕೆ ಜಿ ಇತ್ತು.
ಹಾಂ
ಅಲ್ಲ ಮೇಡಮ್, ಈ ಸರ್ತಿ ಈ ಮೂರು ವಾರದಲ್ಲಿ ಎಷ್ಟೆಷ್ಟಾಯಿತು ಟೋಟಲ್?
ಮೂರು ವಾರದಲ್ಲಿ ಅಂದರೆ ಮೂರು ಕೆ ಜಿ ಅಷ್ಟಾಗಿರುತ್ತೆ ಸರ್, ಮೂರು ಕೆ ಜಿ.
ಲಾಸ್ಟ್ ವೀಕ್ ಎಷ್ಟು?
ಅವಾಗ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಏನೋ ಇತ್ತು.
ಅದಕ್ಕಿಂತ
ಆಮೇಲೆ ನೀವಿಬ್ಬರೇ ಮಾತಾಡ್ತಾ ಇದ್ದೀರಾ?
ಅದಕ್ಕೂ ತ್ರೀ ಹಂಡ್ರೆಡ್.
ಬನ್ನಿ ಸರ್, ನೀವು ಬನ್ನಿ. ಇಲ್ಲ, ಕ್ಯಾಲ್ಕುಲೇಷನ್ ಆಗಬೇಕು ಮೇಡಮ್.
ಅಷ್ಟೇ. ಹಾಂ, ಇವತ್ತು ಹೇಳಿ.
ಇವತ್ತೇ.
ಸರ್ ಆಯಿತು. ಇವತ್ತು ಸಿಕ್ಸ್ಟಿ ಏಯ್ಟ್ ಪಾಯಿಂಟ್ ಫೈವ್.
ಹೌದು.
ಹಾಂ ನೋಡಿ,
ಹದಿನೈದು ಕೆ ಜಿ ಜಾಸ್ತಿ ಆಗಿದೆ.
ಹತ್ತತ್ರ ಹದಿನೈದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀರಾ. ಎಷ್ಟು ತಿಂಗಳಲ್ಲಿ?
ಇನ್ನು ಮೂರು ತಿಂಗಳು ಆಗಿಲ್ಲ ಸರ್.
ಇನ್ನೂ ಮೂರು ತಿಂಗಳಾಗಿಲ್ಲ, ಹದಿನೈದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀರಾ.
ಆಗಿಲ್ಲ.
Wow, super.